ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಟಿ ಇ ಟಿಗಾಗಿ ನಾವು ಈಗ Study ಸ್ಟಾರ್ಟ್ ಮಾಡೀವಿ. ನನ್ನ ಜೊತೆ ಜೊತೆಗೆ ನೀವು ಕೂಡ ಮಾಡಾಕ್ತೀರಿ ಅಂತ ಅಂದ್ಕೊಂಡಿನಿ. ಯಾಕಂದರೆ ಟೆಲಿಗ್ರಾಮ್ ಚಾನಲಲ್ಲಿ ನಾನು ಯಾವ್ಯಾವ ಟೈಮಲ್ಲಿ ಸ್ಟಡಿಯನ್ನು ಮಾಡ್ತೀನಿ ಎಲ್ಲ ವಿಡಿಯೋಸ್ಗಳ ಲಿಂಕನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಅದಕ್ಕೆ ಇವತ್ತು ಕೂಡ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೀನಿ. ಇದು ಸ್ಟಡಿ ವ್ಲಾಗ್ನ ಡೇ ಸೆವೆನ್ ಆಗಿರುತ್ತೆ. ಇವತ್ತು ಡೇಟು ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಬೆಳಗ್ಗೆನೇ ನನ್ನ ಸ್ಟಡಿ ರೊಟೀನನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ನೋಡಿರಿ, ಒಂದು ತಾಸು ನಾವು ಏಳುವಲ್ಲಿ ಒಂದು ತಾಸು ಜಲ್ದಿ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಓದ್ಕೋತ ಕುಂತ್ವಿ ಅಂತಂದ್ರೆ ಮನೆ ಕೆಲಸ ಫುಲ್ ಏನು ಮುಗಿಯಲ್ಲ, ಬಟ್ ಬೆಳಿಗ್ಗೆ ಎದ್ದ ತಕ್ಷಣ ಮಾಡುವಂತಹ ಕೆಲಸಗಳಾಗಿ ಆಗಿರ್ತೈತಲ್ಲ, ಕಸ ಹುಡ್ಗೋದಾಗಿರ್ಬೋದು, ಮನೆ ಮುಂದೆ ರಂಗೋಲಿ ಹಾಕೋದಾಗಿರ್ಬೋದು, ಇವಿಷ್ಟು ಮಾಡಿ ಒಂದು ತಾಸು ನಾನು ಓದ್ಕೋತ ಕುಂತಿರ್ತೀನಿ. ಜಲ್ದಿ ಎದ್ನಂದ್ರೆ ಒಮ್ಮಿಂದ ಒಮ್ಮೆಗ್ಲೇ ಓದ್ಕೋತ ಕೂಡಲ್ಲ, ಸ್ವಲ್ಪ ಕಸ ಗಿಸ ಹುಡ್ಕೊಂಡು ಬಂದು ಫ್ರೆಶ್ ಆಗಿ ಸ್ವಲ್ಪ ಬಿಸಿನೀರು ಏನಾದರೂ ಕುಡ್ಕೊಂಡು ಬಂದು ಅಭ್ಯಾಸಕ್ಕೆ ಕೂಡ್ತೀನಿ. ಫಸ್ಟಿಗೆ ಬಂದ ತಕ್ಷಣ ತಗೊಳ್ಳೋದೇ ಸೈಕಾಲಜಿ. ನಿಮ್ಗೆ ಇನ್ನೊಂದು ವಿಷಯವನ್ನು ಶೇರ್ ಮಾಡ್ಕೋಬೇಕು. ಸೈಕಾಲಜಿಯಲ್ಲಿ ಕೊಟ್ಟಿರುವಂತಹ ಶಿಲಾಬಸ್ನ ಪ್ರಕಾರ ನಾವು ಡೈಲಿ ಒನ್ ಅವರ್ ಒಂದರಿಂದ ಒಂದೂವರೆ ತಾಸು ಅಭ್ಯಾಸ ಮಾಡಿದ್ವಿ ಅಂದ್ರೆ ಆರಾಮಾಗಿ ಟಿ ಇ ಟಿಗೆ ಬೇಕಾಗಿರುವಂತಹ ಎಲ್ಲ ಸೈಕಾಲಜಿ ಸಿಲಾಬಸ್ಸನ್ನು ಕಂಪ್ಲೀಟ್ ಮಾಡ್ಕೋಬೋದು. ಇದಕ್ಕೆ ಒಂದೂವರೆ ತಾಸಾದರೂ ನೀವು ಮಿನಿಮಮ್ ಒಂದೂವರೆ ತಾಸು ಕೊಟ್ಟರೆ ಸಾಕು. ಬೆಳಿಗ್ಗೆ ಎದ್ದ ತಕ್ಷಣನೇ ಇದೊಂದು ಮುಗಿಸ್ಕೊಂಬಿಡ್ರಿ. ಯಾಕಂತಂದ್ರೆ ಗೃಹಿಣಿಯರಿಗೆ ಯಾವ ಟೈಮಲ್ಲಿ ಯಾವ ಕೆಲಸ ಇರ್ತದಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಬೆಳಿಗ್ಗೆ ಎದ್ದ ತಕ್ಷಣ ಓದೋದೇ ಸೈಕಾಲಜಿ. ಟೈಮ್ ಸಿಗಲಿಲ್ಲ, ಭಾಳನೇ ಅವಸರ ಆಯಿತು ಅಥವಾ ಏಳೋದು ಸ್ವಲ್ಪ ಲೇಟ್ ಆಯ್ತಂದ್ರೆ ಮಧ್ಯಾಹ್ನದಲ್ಲಿ ಒಂದು ಯಾವುದಾದ್ರೂ ವಿಡಿಯೋ ಅಥವಾ ಒಂದು ಯಾವುದಾದ್ರೂ ಟಾಪಿಕನ್ನು ಮುಗಿಸ್ಕೊಂಡಿರ್ತೀನಿ. ಇಲ್ಲಾಂದ್ರೆ ಬೆಳಿಗ್ಗೆ ಎದ್ನಂದ್ರೆ ಎರಡರಿಂದ ಮೂರು ವಿಡಿಯೋಸ್ಗಳನ್ನು ಕಂಪ್ಲೀಟ್ ಮಾಡ್ಕೋತೀನಿ ಮಾಡ್ಕೋತೀನಿ. ಇವತ್ತು ಎಕ್ ಎದ್ದ ತಕ್ಷಣ ನಾನು ಓದ್ತಾ ಇರುವಂತಹ ಟಾಪಿಕ್ಕು ಸೈಕಾಲಜಿ ಒಳಗೆ ಶಿಲಾಬಸಲ್ಲಿ ಕೊಟ್ಟಿರುವಂತಹ ಮೊದಲನೇದು ಬಾಲ್ಯಾವಸ್ಥೆ ಮತ್ತು ತಾರುಣ್ಯಾವಸ್ಥೆ. ಈಗ ವಾಮದೇವಪ್ಪವ್ರ ಪುಸ್ತಕ ಮತ್ತು ಬೇರೆಯವರ ಪುಸ್ತಕಗಳಲ್ಲಿ ಮತ್ತು ನಾವು ಮೊದಲು ಓದಿರುವಂತಹ ಶಿಲಾಬಸ್ನ ಪ್ರಕಾರ ಫಸ್ಟಿಗೆ ಇರುವಂತಹ ಲೆಸನ್ ಯಾವುದಿತ್ತು? ಶೈಕ್ಷಣಿಕ ಮನೋವಿಜ್ಞಾನ. ಅದು ಓದಿ ಓದಿ ಎಲ್ಲ ಪ್ರಾಕ್ಟೀಸ್ ಆಗೈತಿ, ಅದನ್ನೇನು ಹೊಳ್ಳೆ ಮುಳ್ಳೆ ಓದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಫಸ್ಟ್ ಸ್ಟಾರ್ಟಿಂಗ್ ಮಾ ಈ ಸ್ಟಡಿ ವ್ಲಾಗ್ನ ಡೇಸ್ಗಳ ಡೇ ಒನ್ನಲ್ಲಿ ನೀವು ನೋಡಿರ್ಬೋದು, ಶೈಕ್ಷಣಿಕ ಮನೋವಿಜ್ಞಾನವನ್ನು ಒಂದು ದಿವಸದಲ್ಲಿ ನಾನು ಮುಗಿಸ್ಕೊಂಡು ಕಂಪ್ಲೀಟ್ ಮಾಡ್ಕೊಂಡಿನಿ. ಸ್ವಲ್ಪ ಪಂಥಗಳ ಬಗ್ಗೆ ಓದ್ಕೋಬೇಕಾಗಿತ್ತು, ಅದನ್ನು ಕೂಡ ಡೀಟೇಲಾಗಿ ಓದ್ಕೊಂಡಿನಿ.
ಈಗ ನಮ್ಮ ಸಿಲೆಬಸ್ನ ಪ್ರಕಾರ ಬಾಲ್ಯಾವಸ್ಥೆ ಮತ್ತು ತಾರುಣ್ಯಾವಸ್ಥೆ ಫಸ್ಟಿಗೆ ಐತಿ. ಬಾಲ್ಯಾವಸ್ಥೆ ಚೈಲ್ಡ್ಹುಡ್ ಮತ್ತು ತಾರುಣ್ಯಾವಸ್ಥೆ ಎಡೋಲ್ಸೆನ್ಸ್. ಈ ಎರಡೂ ವಿಡಿಯೋಸ್ಗಳನ್ನು ನಾನು ಆಲ್ರೆಡಿ ಯಾವ ವಿಡಿಯೋಸ್ಗಳನ್ನು ನೋಡೀನಿ ಅಂಥೇಳಿ ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡೀನಿ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶೇರ್ ಮಾಡಿರುವಂತಹ ವಿಡಿಯೋಸ್ಗಳಲ್ಲಿ ನೋಡಿರ್ಬೋದು. ಬೆಳಿಗ್ಗೆ ಏಳು ಗಂಟೆಗೆ ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡೀನಿ. ಏಳರಿಂದ ಎಂಟು ಗಂಟೆವರೆಗೂ ಕೂಡ ಸ್ಟಾರ್ಟ್ ಅಭ್ಯಾಸ ಮಾಡೀನಿ. ಆಲ್ರೆಡಿ ಈ ವಿಡಿಯೋಸ್ಗಳನ್ನು ನೋಡಿದ್ದೆ ನಾನು. ಈ ರೀತಿ ನೋಡಿರುವಂತಹ ವಿಡಿಯೋಸ್ಗಳನ್ನು ಸ್ವಲ್ಪ ಒನ್ ಪಾಯಿಂಟ್ ಟೂ ಫೈವ್ ಸ್ಪೀಡ್ನಲ್ಲಿ ಇಟ್ಟು ನೋಡ್ತಿರ್ತೀನಿ. ಮತ್ತು ಯಾವುದಾದ್ರೂ ಓದಿರುವಂತಹ ವಿಷಯ ಇತ್ತಂದ್ರೆ ಸ್ಕಿಪ್ ಮಾಡಿ ಮತ್ತು ಓದಲಾರ್ದಂತಹ ವಿಷಯಗಳನ್ನು ನೋಡ್ತಿರ್ತೀನಿ. ಬೆಳಿಗ್ಗೆ ಒನ್ ಅವರ್ ಅಭ್ಯಾಸ ಆದಮೇಲೆ ಮಧ್ಯಾಹ್ನ ಮನೆ ಕೆಲಸ ಮಾಡ್ಕೋತಾನೆ ವಿಡಿಯೋಸ್ಗಳನ್ನು ಕೇಳ್ತಿರ್ತೀನಿ. ಈಗ ಕೇಳಾಕ್ತಿದ್ದು ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ಸೋಷಿಯಲ್ ಸೈನ್ಸ್ ವಿಷಯವನ್ನು ಕೇಳಾಕ್ತೀನಿ. ಇಲ್ಲಿ ನಾನು ಇವತ್ತು ಸ್ಟಾರ್ಟ್ ಮಾಡಿರುವಂತಹ ವಿಷಯ ಪೌರನೀತಿ, ಪೌರ ಮತ್ತು ಪೌರರ ತತ್ವ, ಇದು ಸಾರಿ ಪೌರ ಮತ್ತು ಪೌರತ್ವ ಮತ್ತು ನಮ್ಮ ಸಂವಿಧಾನ. ಈ ಎರಡು ಪಾಠಗಳನ್ನು ನಾನು ಓದಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಏನು ಭಾಳ ದೊಡ್ಡ ಟಾಪಿಕ್ಸ್ ಇಲ್ಲ. ಭಾಗ ಒಂದು ಇನ್ನೊಂದು ಸ್ವಲ್ಪ ಓದ್ಕೊಂಡ್ರೆ, ಇನ್ನೊಂದು ಎರಡು ಟಾಪಿಕ್ಸ್ಗಳನ್ನು ಓದ್ಕೊಂಡೆ ಅಂತಂದ್ರೆ ಸಿಕ್ಸ್ತ್ ಕ್ಲಾಸಿಂದು ಭಾಗ ಒಂದು ಅಥವಾ ಸೆಮೆಸ್ಟ್ರ್ ಒಂದು ಕಂಪ್ಲೀಟ್ ಆಗ್ತೈತಿ. ನಾಳೆ ಇದನ್ನು ಕೂಡ ಫುಲ್ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ. ಇನ್ನು ನಾಡಿದ್ದಿಂದ ಮೂವತ್ತೊಂದರಿಂದ ತಾರೀಖು ಮೂವತ್ತೊಂದರಿಂದ ನಾನು ಭಾಗ ಎರಡು ಸ್ಟಾರ್ಟ್ ಮಾಡ್ತೀನಿ ಸಿಕ್ಸ್ತ್ ಕ್ಲಾಸಿಂದು. ನಿಮಗೆಲ್ಲ ಗೊತ್ತಿರುವಂಗೆ ಸೆಕೆಂಡ್ ಪೇಪರ್ದು ನನಗಷ್ಟು ಸೋಷಿಯಲ್ ಸೈನ್ಸನ್ನು ನಾನು ಮೊದಲೇ ಓದಿರೋದ್ರಿಂದ ಓದಿನ ಇವೇ ಕ್ಲಾಸ್ಗಳನ್ನೇ ಕೇಳೀನಿ, ಯಾವುದೇ ನೋಟ್ಸ್ ಕೂಡ ಮಾಡಿಲ್ಲ. ಬಟ್ ಈಗಲೂ ಕೂಡ ನಾನು ವಿಡಿಯೋಸ್ಗಳನ್ನು ಕೇಳಿ ರಿವಿಷನ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ನಂದು ಹೆಚ್ಚು ಒತ್ತು ಕೊಡಾಕತ್ತಿದ್ದು ಪೇಪರ್ ಒನ್ಗೆ, ಯಾಕಂದ್ರೆ ನಂದು ಡಿ ಎಡ್ ಇರೋದ್ರಿಂದ ಪೇಪರ್ ಒನ್ಗೆ ಮಾತ್ರ ನಾನು ಹೆಚ್ಚು ಒತ್ತು ಕೊಡಾಕ್ತೀನಿ. ಆಲ್ರೆಡಿ ಸೆಕೆಂಡ್ ಪೇಪರು ಕೂಡ ಪಾಸ್ ಆಗೀನಿ, ನೈಂಟಿ ಸಿಕ್ಸ್ ಮಾರ್ಕ್ಸ್ ಬಿದ್ದವು. ಇನ್ನೂ ಸ್ವಲ್ಪ ಸ್ಕೋರಿಂಗ್ ಎರಡು ಜೊತೆ ಜೊತೆಯಲ್ಲೇ ಓದ್ಕೊಳ್ಳೋಕೆ ಅನುಕೂಲ ಆಗ್ತದಂಥೇಳಿ ಮೂರು ಸಬ್ಜೆಕ್ಟ್ಗಳು ಎರಡರಲ್ಲೂ ಕಾಮನ್ ಇರೋದ್ರಿಂದ ಸೋಷಿಯಲ್ ಸೈನ್ಸ್ ಕೂಡ ಓದ್ಕೊಳಾಕ್ತೀನಿ ಎರಡು ಪೇ ಎರಡನೇ ಪೇಪರ್ಗಾಗಿ. ಈ ರೀತಿ ಯಾವಾಗಲೂ ನಾನು ಕೆಲಸ ಮಾಡ್ಕೋತಾನೆ ಸೋಷಿಯಲ್ ಸೈನ್ಸು ಮತ್ತು ಯಾವುದಾದ್ರೂ ಟಾಪಿಕ್ಸ್ ಕನ್ನಡ ಮತ್ತು ಸೋಷಿಯಲ್ ಸೈನ್ಸು ಇಲ್ಲ ಸೈಕಾಲಜಿ ಯಾವುದಾದ್ರೂ ರಿವಿಷನ್ ಮಾಡಬೇಕಾದ್ರೆ ಇದೇ ರೀತಿಯಾಗಿ ನನ್ನ Study ರೊಟೀನನ್ನು ರೊಟೀನಲ್ಲಿ ಅಳವಡಿಸ್ಕೋತೀನಿ. ನೀವು ಕೂಡ ಇದೇ ರೀತಿಯಾಗಿ ರಿವಿಷನ್ಗಾಗಿ ಟೈಮನ್ನು ಯೂಸ್ ಮಾಡ್ಕೊರಿ. ಅದಕ್ಕಾಗಿಯೇ ಸಪ್ರೇಟ್ ಟೈಮ್ ಅಂತ ಇಟ್ಕೋಬೇಡ್ರಿ. ಇಲ್ಲ ನೀವು ನೋಟ್ಸ್ ಮಾಡಬೇಕು ಅಂತಿದ್ರೆ ಅದಕ್ಕಾಗಿಯೇ ಕೂಡ್ಬೋದು, ಬಟ್ ರಿವಿಷನ್ ಇತ್ತು ಅಂದ್ರೆ ಈ ರೀತಿಯಾಗಿ ಮಾಡಿರಿ.
ಎಜುಕೇಶನ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಈ ಸೆಷನ್ ಅಲ್ಲಿ ನೋಮ್ ಚಾಮ್ಸ್ಕಿ ಅವರ ಥಿಯರಿ ಆಫ್ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಒಂದು ಸೆಷನ್ ಟಿಇಟಿ, ಸಿಟಿಇಟಿ ಹಾಗೂ ಜಿಪಿಎಸ್ಟಿ ಪರೀಕ್ಷೆಗಳಿಗೆ ಸಹಾಯಕ ಆಗುತ್ತೆ. ಟಿಇಟಿ ಹಾಗೂ ಸಿಟಿಇಟಿ ಅಲ್ಲಿ ನಮಗೆ ಕನ್ನಡ ಬೋಧನಾಶಾಸ್ತ್ರ, ಇಂಗ್ಲಿಷ್ ಪೆಡಾಗಜಿ ಮತ್ತೆ ಸೈಕಾಲಜಿಯಲ್ಲಿ ನೋಮ್ ಚಾಮ್ಸ್ಕಿ ಅವರ ಪ್ರಶ್ನೆಯನ್ನು ಹೇಳಿದ್ದೆ. ಇನ್ನು ಜಿಪಿಎಸ್ಟಿ ಅಲ್ಲಿ ನಮಗೆ ಸೈಕಾಲಜಿಯಲ್ಲಿ ಈಗ ಪ್ರಶ್ನೆಯನ್ನ ಕೇಳ್ತಾರೆ, ಯಾವ ರೀತಿಯ ಪ್ರಶ್ನೆಯನ್ನ ಕೇಳ್ತಾರೆ ಮತ್ತೆ ನೋಮ್ ಚಾಮ್ಸ್ಕಿಯವರ ಥಿಯರಿಯಲ್ಲಿ ನಾವು ಯಾವೆಲ್ಲ ಅಂಶಗಳನ್ನ ತಿಳ್ಕೊಂಡಿರಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಈಗ ನಾವಿಲ್ಲಿ ನೋಡ್ತಾ ಇರುವಂತಹ ಚಿತ್ರ ನೋಮ್ ಚಾಮ್ಸ್ಕಿಯವರ ಒಂದು ಚಿತ್ರ. ಇವರು ಡಿಸೆಂಬರ್ ಏಳು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಜನಿಸ್ತಾರೆ.
ಆಲ್ರೆಡಿ ನಾನು ಫಸ್ಟಿಗೆ ಮೊದಲು ಏನು Study ಮಾಡ್ತಿದ್ನಲ್ಲ, ಆವಾಗ ನೋಮ್ ಚಾಮ್ಸ್ಕಿಯವರ ಬಗ್ಗೆ ಬರ್ಕೊಂಡಿದ್ದೆ, ಬಟ್ ಅದು ಸಿಗಾಕತ್ತಿದ್ದಿಲ್ಲ.
ಅಮೆರಿಕನ್ ಲಿಂಗ್ವಿಸ್ಟ್ ಇವರು. ಅಮೆರಿಕದ ಒಬ್ಬ ಪ್ರಮುಖ ಭಾಷಾಶಾಸ್ತ್ರಜ್ಞರು. ಇವರು ಹಲವಾರು ಕ್ಷೇತ್ರಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಫಿಲಾಸಫರ್ ಆಗಿ, ಹಿಸ್ಟೋರಿಯನ್ ಆಗಿ, ಸೋಷಿಯಲ್ ಕ್ರಿಟಿಕ್ ಆಗಿ ಮತ್ತು ಸಾಮಾಜಿಕ ವಿಮರ್ಶಕರಾಗಿ ಮತ್ತೆ ಪೊಲಿಟಿಕಲ್ ಆಕ್ಟಿವಿಸ್ಟ್, ರಾಜಕೀಯ ಕಾರ್ಯಕರ್ತರಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ.
ಆದ್ರೂ ಕೂಡ ಮತ್ತೊಮ್ಮೆ ನೋಟ್ಸ್ ಮಾಡ್ಕೊಳ್ಳೇಬೇಕಾಯಿತು. ಇವತ್ತು ನಾನು ಇಂಗ್ಲೀಷ್ ಪೆಡಗಾಗಿಯಲ್ಲಿ ನೋಮ್ ಚಾಮ್ಸ್ಕಿಯವರ ಬಗ್ಗೆ Study ಮಾಡಾಕ್ತೀನಿ.
ಇನ್ನು ಪರೀಕ್ಷಾ ದೃಷ್ಟಿಯಿಂದ ನಾವು ಯಾವೆಲ್ಲ ಅಂಶಗಳನ್ನ ತಿಳ್ಕೊಂಡಿರಬೇಕು ಅಂದ್ರೆ, ಇವರು ಎಲ್ ಎ ಡಿ ಮೂಲಕ ಒಂದು ಪರಿಕಲ್ಪನೆಯನ್ನ ಹೇಳ್ತಾರೆ. ನಂತರ ಯೂನಿವರ್ಸಲ್ ಗ್ರಾಮರ್, ಕನ್ನಡದಲ್ಲಿ ಸಾರ್ವತ್ರಿಕ ವ್ಯಾಕರಣ ಅಂತ ಹೇಳ್ತೀವಿ.
ಇದನ್ನು ನೋಟ್ಸ್ ಬೇಕಿದ್ದರೆ ನಿಮಗೆ ಹಾಕ್ತೀನಿ, ಬಟ್ ನೋಟ್ಸ್ ನೋಡೋದಕ್ಕಿಂತಲೂ ನೀವು ಡೈರೆಕ್ಟಾಗಿ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಲ್ಲ, ಅಲ್ಲಿ ಕ್ಲಿಕ್ ಮಾಡಿ ನೋಡೋದ್ರಿಂದ ನಿಮ್ಗೆ ಫುಲ್ ಪರ್ಫೆಕ್ಟ್ ಆಗಿಬಿಡ್ತೈತಿ.
ನಂತರ ಕ್ರಿಟಿಕಲ್ ಪೀರಿಯಡ್ ಆಫ್ ಲರ್ನಿಂಗ್, ಕಲಿಕೆಯಲ್ಲಿ ಒಂದು ನಿರ್ಣಾಯಕ ಅವಧಿ, ಕ್ರಿಟಿಕಲ್ ಪೀರಿಯಡ್ ಅನ್ನ ಯಾವ ಒಂದು ಅವಧಿಯನ್ನು ಅವರು ಕ್ರಿಟಿಕಲ್ ಪೀರಿಯಡ್ ಅಂತ ಕರೀತಾರೆ ಅನ್ನೋದನ್ನ ನೋಡಬೇಕು. ಜೊತೆಗೆ ನೋಮ್ ಚಾಮ್ಸ್ಕಿ ಅವರ ಕುರಿತಾಗಿ ಯಾವ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ.
ಮತ್ತು ಅದನ್ನು ನೋಡ್ತಾ ನೀವು ಶಾರ್ಟ್ ನೋಟ್ಸನ್ನು ಮಾಡ್ಕೊರಿ. ಯಾವುದೇ ಕಾರಣಕ್ಕೂ ಲಾಂಗ್ ನೋಟ್ಸ್ ಈಗ ಮಾಡ್ಕೋಬೇಡ್ರಿ, ಟೈಮ್ ಜಾಸ್ತಿ ಇಲ್ಲ. ಇಲ್ಲ ಅಂದ್ರೆ ಭಾಳ ಟಫ್ ಅಂತ ಈ ವಿಷಯಗಳು ಯಾವ ಇರ್ತಾವಲ್ಲ ಅದನ್ನಷ್ಟೇ ಮಾಡಿರಿ.
ಡಿಸ್ಕಸ್ ಮಾಡ್ತಾ ಹೋಗೋಣ.
ಕನ್ನಡ ನೋಟ್ಸನ್ನು ಶಾರ್ಟ್ಕಟ್ಟಾಗಿ ಮಾಡ್ಕೋರಿ ಮತ್ತು ಇಂಗ್ಲೀಷನ್ನು ಸ್ವಲ್ಪ ಡಿಟೇಲಾಗಿ ಬೇಕಿದ್ರೆ ಮಾಡ್ಕೋಬೋದು. ಮತ್ತು ಸೈಕಾಲಜಿ ಕೂಡ ನೀವು ಶಾರ್ಟ್ ನೋಟ್ಸ್ ಮಾಡ್ಕೋರಿ. ಭಾಳ ದೊಡ್ಡ ದೊಡ್ಡ ನೋಟ್ಸ್ ಮಾಡ್ಕೋತಾ ಹೋದ್ರಿ ಅಂತಂದ್ರೆ ಈಗ ನೋಟ್ಸ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಕೂಡ ಇಲ್ಲ, ನಿಮ್ಮ ಟೈಮ್ ಉಳಿಯೋದಿಲ್ಲ. ಬರೀ ನಾವು ಬರ್ಕೋತ ಕುಂತ್ವಿ ಅಂತಂದ್ರೆ ಯಾವುದು ಪಾಯಿಂಟ್ ಬರಲ್ಲ, ಅದನ್ನು ಮಾತ್ರ ನೋಟ್ ಮಾಡ್ಕೋತಾ ಹೋಗ್ರಿ.
ಇನ್ನು ಪರೀಕ್ಷಾ ದೃಷ್ಟಿಯಿಂದ ನಾವು ಯಾವ ಅಂಶಗಳನ್ನ ತಿಳ್ಕೊಂಡಿರ್ಬೇಕು ಅಂದ್ರೆ,
ನಾನು ಕೂಡ ಒಂದು ನೋಟ್ಬುಕ್ ಅನ್ನು ಇದನ್ನೇ ಇದಕ್ಕಾಗಿಯೇ ಇಟ್ಬಿಟ್ಟಿನಿ, ಶಾರ್ಟ್ ನೋಟ್ಗಾಗಿ. ಅದರಲ್ಲಿ ಆರು ಸಬ್ಜೆಕ್ಟ್ಗೆ ನನಗೆ ಯಾವ್ದು ಬರೋದಿಲ್ಲಲ್ಲ, ಅಂದ್ರೆ ನೆನಪಿರೋದಿಲ್ಲಲ್ಲ ಜಾಸ್ತಿ, ಆ ವಿಷಯವನ್ನು ಮಾತ್ರ ಸಣ್ಣ ಸಣ್ಣ ಪಾಯಿಂಟಾಗಿ ನೆನ್ಪು ಬರ್ಕೊಳಾಕ್ತೀನಿ. ಮತ್ತು ಇನ್ನೇನು ಎಕ್ಸಾಮ್ ಇನ್ನೊಂದು ವಾರ ಅಥವಾ ಡಿಸೆಂಬರ್ ಒಂದರಿಂದ ನಾನು ರಿವಿಷನ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿನಿ. ಯಾವುದೇ ಕಾರಣಕ್ಕೂ ಹೊಸ ವಿಷಯವನ್ನು ಡಿಸೆಂಬರ್ ಡಿಸೆಂಬರ್ ಒಂದರಿಂದ ಓದೋದಿ ಓದಂಗಿಲ್ಲ, ಜಸ್ಟ್ ರಿವಿಷನನ್ನು ಸ್ಟಾರ್ಟ್ ಮಾಡ್ಕೋತೀನಿ ಆವತ್ತಿಂದ ನಾನು.
ಈಗ ಪ್ರಾರಂಭದಲ್ಲಿ ಎಲ್ ಎ ಡಿ ಅಂತ ಏನು ಅಂತ ನೋಡೋಣ.
ಆವಾಗ ನಾನು ಈಗೇನು ಶಾರ್ಟ್ ನೋಟ್ ಮಾಡ್ಕೊಂಡಿನಲ್ಲ, ಅಲ್ಲಿ ಪಾಯಿಂಟ್ಸ್ಗಳನ್ನು ನೋಡ್ಕೋತಾ ಅಲ್ಲಿ ಯಾವುದು ಪಾಯಿಂಟ್ ಬರಲಿಲ್ಲ ಅಂದ್ರೆ ಮತ್ತು ವಿಡಿಯೋದಲ್ಲಿ ಚೆಕ್ ಮಾಡ್ಕೋಬೋದು. ಮತ್ತು ಜಸ್ಟ್ ರಿವಿಷನ್ಗಾಗಿ ನಾನು ಈ ಬು ನೋಟನ್ನು ಮಾಡ್ಕೊಳಾಗ್ತಿದ್ದಷ್ಟೇ. ನೀವು ನೀವು ಕೂಡ ಇದೇ ರೀತಿ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಯಾಕಂದರೆ ಕನ್ನಡ ಸಬ್ಜೆಕ್ಟ್ನಲ್ಲಿ ಅಷ್ಟು ಡಿಟೇಲಾಗಿ ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ಟಿ ಇ ಟಿ ಈಗ ಹೊಸದಾಗಿ ಬರೀಲಾಕತ್ತಿ ಬರೆಯಾಕತ್ತೀರಿ ಈ ಸರ್ತಿ ಅನ್ನೋರಿಗೆ ಸ್ವಲ್ಪ ಡಿಟೇಲಾಗಿ ಬೇಕಾಗ್ತೈತಿ. ಮೊದಲೇ ಬರ್ದಿರಿ ಅಂತನ್ನೋರು, ಮೊದಲೇ ಟಿ ಇ ಟಿ ಎಕ್ಸಾಮನ್ನು ಅಟೆಂಡ್ ಮಾಡಿರಿ ಅಂತಂದು ಅನ್ನೋರು ಡಿಟೇಲಾಗಿ ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ರೀಕಾಲ್ ಮಾಡ್ಕೋತಾ ಹೋಗ್ರಿ ಕನ್ನಡ ಸಬ್ಜೆಕ್ಟನ್ನು. ಮತ್ತು ಇಂಗ್ಲೀಷ ಸ್ವಲ್ಪ ಟಫ್ ಅನ್ನಿಸ್ಬೋದು, ಅದಕ್ಕೋಸ್ಕರ ಸ್ವಲ್ಪ ನೋಟ್ಸ್ ಮಾಡ್ಕೋರಿ. ಸೈಕಾಲಜಿನೂ ಕೂಡ ಬೇಡ ಅನ್ನಿಸ್ತೈತಿ. ಶೈಕ್ಷಣಿಕ ಮನೋವಿಜ್ಞಾನ ಪಾಠದಲ್ಲಿ ಅಷ್ಟೊಂದು ನಾವು ಬರ್ಕೊಂಡು ಓದುವಂತಹ ಒಟ್ಟು ಲೈನ್ಸ್ಗಳಿಲ್ಲ. ಜಸ್ಟ್ ಪಂಥಗಳಲ್ಲಿ ಪಂಥಗಳು ಯಾವುವು, ಅದರಲ್ಲಿ ಯಾರ್ಯಾರು ಬರ್ತಾರ ಮತ್ತು ವಿಧಾನಗಳು ಯಾವುವು, ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳು ಯಾವ್ಯಾವು, ಈ ರೀತಿ ಸ್ವಲ್ಪ ಒಂದೊಂದು ಲೈನಲ್ಲಿ ಯೂನಿಕ್ ಪಾಯಿಂಟ್ಸ್ಗಳನ್ನು ಮಾತ್ರ ಬರ್ಕೊಂಡು ನೀವು ಇಟ್ಕೊಂಡ್ರೆ ಒಳ್ಳೆಯದು. ಜ ಲಾಸ್ಟ್ ರಿವಿಷನ್ ಟೈಮಲ್ಲಿ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ ನನ್ನ ಭಾವನೆ.
ಹೆಸರು ಎಲ್ ಎ ಅಂತ. ಆ ಎಲ್ ಇ ಡಿಯಿಂದ ಮಗು ಏನ್ ಮಾಡುತ್ತೆ?
ಮತ್ತು ನಾನು ಯಾವ ರೀತಿ ಶಾರ್ಟ್ ನೋಟ್ಸ್ ಮಾಡಾಕ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಭಾಷೆಯನ್ನ ಕಲಿಯುತ್ತೆ ಮತ್ತೆ ಸಹಜವಾಗಿ ಅದರಲ್ಲಿ ಒಂದು ವ್ಯಾಕರಣಾಂಶಗಳನ್ನ ಕಲಿತಾ ಹೋಗುತ್ತೆ.
ಇನ್ನೊಂದೆರಡು ದಿವಸದಲ್ಲಿ ಅದನ್ನು ತೋರಿಸ್ತೀನಿ, ಒಂದು ವಿಡಿಯೋ ಮಾಡಿನೇ ತೋರಿಸ್ತೀನಿ.
ಈ ಒಂದು ಕಲಿಕೆಗೆ ಪೂರಕವಾಗಿ ಎಲ್ ಇ ಡಿ ಡಿವೈಸ್ ಸಪೋರ್ಟ್ ಮಾಡ್ತಾ ಇರುತ್ತೆ, ಪೂರಕವಾಗಿ ಕಾರ್ಯ ಮಾಡ್ತಾ ಇರುತ್ತೆ ಮಾಡುತ್ತೆ ಅಂತ ಇನ್ನು ನಮಗೆ ಎಲ್ ಇ ಡಿ ಅಂತ ಅಂತ ಅವರ ಒಂದು ಡೆಫಿನೇಷನ್ ಅಂತ ಹೇಳಿದ್ರೆ ಏನು ಅಂದ್ರೆ, Noam Chomsky proposes that children have the innate capacity of device known as ಆ ಒಂದು ಮೆಥಡ್ ಇಂದ ನಿಮಗೆ ಇನ್ನೇಟ್ ಕೆಪಾಸಿಟಿ ಮತ್ತೆ ಎಲ್ ಇ ಡಿ ಅಂತ ಹೇಳಿದ್ರೆ ಅದು.
ಈ ರೀತಿ ಇವತ್ತು ಪೆಡಗಾಗಿಗಾಗಿ ನಾನು ನೋಮ್ ಚಾಮ್ಸ್ಕಿಯವರ ವಿಡಿಯೋವನ್ನು Study ಮಾಡಿದೆ. ಮತ್ತು ಎಲ್ಲರೂ ಸೈನ್ಸ್ಗಾಗಿ ಯಾವ ವಿಡಿಯೋವನ್ನು ನೋಡಾಕತ್ತೀರಿ ಅಂಥೇಳಿ ಬಹಳಷ್ಟು ಜನ ಕೇಳಾಕ್ತಿದ್ರು. ಸೈನ್ಸ್ಗಾಗಿ ನಾನು ಯಾವುದೋ ಯಾವುದೇ ವಿಡಿಯೋವನ್ನು ನೋಡಾಕ್ತಿಲ್ಲ ಮತ್ತು ನನ್ನ ಹತ್ರ ಸೈನ್ಸ್ಗಾಗಿ ಟೆಕ್ಸ್ಟ್ ಬುಕ್ಸ್ಗಳು ಕೂಡ ಇಲ್ಲ. ಅದಕ್ಕೋಸ್ಕರ ಮೊಬೈಲ್ನಲ್ಲಿ ವೆಬ್ಸೈಟಲ್ಲಿ ಗೌರ್ಮೆಂಟ್ ಕಡೆಯಿಂದ ಬಂದಿರುವಂತಹ ವೆಬ್ಸೈಟಲ್ಲಿ ಟೆಕ್ಸ್ಟ್ ಬುಕ್ಸನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ನಾನು ಸೆವೆಂತ್ ಕ್ಲಾಸಿಂದು ನಾಲ್ಕನೇ ಲೆಸನ್ ನಿನ್ನೆ ಉಷ್ಣ ಕಂಪ್ಲೀಟ್ ಆಗೈತಿ. ಇವತ್ತು ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳ ಬಗ್ಗೆ ಅಭ್ಯಾಸ ಮಾಡಾಕತ್ತೀನಿ. ಈ ಪಾಠದಲ್ಲಿ ನಾವು ಆಮ್ಲಗಳಂದ್ರೇನು, ಪ್ರತ್ಯಾಮ್ಲಗಳಂದ್ರೇನು ಮತ್ತು ಆಮ್ಲಗಳ ಯಾವ್ಯಾವ ಫ್ರೂಟ್ ಮತ್ತು ವೆಜಿಟೇಬಲ್ಸ್ಗಳಲ್ಲಿ ಯಾವ ಯಾವ ಆಮ್ಲಗಳಿರ್ತಾವು ಮತ್ತು ಪ್ರತ್ಯಾಮ್ಲಗಳಿರುವಂತಹ ವಸ್ತುಗಳು ಯಾವ್ಯಾವು ಮತ್ತು ಲಿಟ್ಮಸ್ ದ್ರಾವಣದ ಬಗ್ಗೆ ತಿಳಿತೀವಿ ಮತ್ತು ತಟಸ್ಥೀಕರಣ ಕ್ರಿಯೆ ಬಗ್ಗೆ ತಿಳಿತೀವಿ. ಈ ರೀತಿಯಾಗಿ ಬಹಳಷ್ಟು ಅಂಶಗಳನ್ನು ನಾವು ಈ ಪಾಠದಲ್ಲಿ ತಿಳ್ಕೊತೀವಿ. ಸ್ವಲ್ಪ ಡೀಟೇಲಾಗಿ ನೀವು ಏಳನೇ ಕ್ಲಾಸಿಂದ ಸೈನ್ಸ್ ಡೀಟೇಲಾಗಿ ಓದ್ಕೊಳ್ಳೋದು ಒಳ್ಳೆಯದು. ವಿಡಿಯೋಸ್ಗಳು ಇದ್ದರೆ ಕೇಳ್ಬೋದು, ಬಟ್ ನೀವು ಡೀಟೇಲಾಗಿ ಓದೋದ್ರಿಂದ ನೋಟ್ಸ್ ಕೂಡ, ಶಾರ್ಟ್ ನೋಟ್ಸ್ ಕೂಡ ಮಾಡ್ಕೋಬೋದು. ನಿಮ್ಗೆ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಕೂಡ ಸೈಡಲ್ಲಿ ಕೊಟ್ಟಿರ್ತಾರೆ, ಅದನ್ನು ನೋಡ್ಕೋತ ನಾವು ಬರ್ಕೊತ ಓದ್ಕೋಬೋದು. ಮತ್ತು ಲಾಸ್ಟಲ್ಲಿ ಪಾಠದ ಲಾಸ್ಟಲ್ಲಿ ಏನು ಅಭ್ಯಾಸ ಭಾಗ ಕೊಟ್ಟಾರಲ್ಲ, ಅದನ್ನು ನಾವು Study ಮಾಡಲೇಬೇಕು, ಮ ಓದಲೇಬೇಕು. ಮತ್ತು ನೀವು ತಿಳಿದಿರುವುದು ಅಥವಾ ನೀವು ಕಲಿತಿರುವುದು ಅಂಥೇಳಿ ಮ್ಯಾಥ್ಸ್ ಆಗಲಿ, ಸೈನ್ಸ್ ಆಗಲಿ ಮತ್ತು ಸೋಷಿಯಲ್ ಸೈನ್ಸ್ ಆಗಲಿ ಯಾವುದೇ ವಿಷಯದಲ್ಲೂ ಕೂಡ ಲಾಸ್ಟಲ್ಲಿ ನೀವು ಇವತ್ತು ಈ ಪಾಠದಿಂದ ಏನು ಕಲಿತಿರುವಿರಿ ಅನ್ನೋದನ್ನು ಕೊಟ್ಟಿರ್ತಾರೆ. ಅದನ್ನು ಸ್ವಲ್ಪ ನೀವು ಲಕ್ಷ್ಯ ಕೊಟ್ಟು ಓದಬೇಕು. ಅಲ್ಲಿನೂ ಕೂಡ ಪಾಯಿಂಟ್ಸ್ಗಳಿರ್ತಾವು, ಈ ಪಾಠದಿಂದ ಏನು ಕಲ್ತೀವಿ ಅಂಥೇಳಿ. ಮೇನು ಉದ್ದೇಶನೇ ಆ ಪಾಠ ಕಲಿಸಿರೋ, ಆ ಪಾಠದಿಂದ ಏನು ಉದ್ದೇಶ ಇತ್ತು ಕಲಿಸೋದು ಅನ್ನೋದನ್ನು ಅಲ್ಲಿ ಕೊಟ್ಟುಬಿಟ್ಟಿರ್ತಾರೆ. ಅಲ್ಲಿ ಪಾಯಿಂಟ್ಸ್ಗಳನ್ನು ಕೂಡ ನೀವು ಕಲೆಕ್ಟ್ ಮಾಡ್ಕೋಬೋದು. ಕೊನೆಯವರೆಗೂ ಕೂಡ ಯಾವುದೇ ಪಾಠವನ್ನು ಸ್ಟಾರ್ಟ್ ಮಾಡಿರಿ, ಫಸ್ಟ್ ಹಿಡಿದು ಅಭ್ಯಾಸ ಮುಗಿಯೋವರೆಗೂ ಕೂಡ ಪೂರ್ತಿಯಾಗಿ ಓದ್ಕೊರಿ. ಮತ್ತು ಇನ್ನೊಂದು, ಕನ್ನಡ ಮತ್ತು ಇಂಗ್ಲೀಷ್ ಬ್ಯಾಕ್ ಸೈಡಲ್ಲಿ ಎಕ್ಸಸೈಸ್ ಏನು ಕೊಟ್ಟಿರ್ತಾರಲ್ಲ ಪಾಠ ಆದ ನಂತರ ಅಲ್ಲಿ ಎಕ್ಸಸೈಸ್ಗಳನ್ನು ಸ್ವಲ್ಪ ಸಿಕ್ಸ್ತ್ ಹಿಡಿದು ಟೆಂತ್ ತನಕ ಕೂಡ ನಾವು Study ಮಾಡಬೇಕು. ಸ್ವಲ್ಪ ಲ್ಯಾಂಗ್ವೇಜಸ್ಗಳಲ್ಲೂ ಕೂಡ ಕೊಟ್ಟಿರುವಂತಹ ಅಭ್ಯಾಸ ಭಾಗವನ್ನು ನಾವು Study ಮಾಡೋಣ. ನಾನು ಅದನ್ನು ಕೂಡ ನೆಕ್ಸ್ಟು ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಗ್ರಾಮರ್ ಒಂಚೂರು ಕಂಪ್ಲೀಟ್ ಮಾಡಿಕೊಂಡು ಅದನ್ನು ಕೂಡ ಸ್ಟಾರ್ಟ್ ಮಾಡ್ತೀನಿ. ಇನ್ನೊಂದು ಮೂರು ನಾಲ್ಕು ದಿವಸದಲ್ಲಿ ಗ್ರಾಮರ್ ಕಂಪ್ಲೀಟ್ ಮಾಡಿಕೊಂಡು ಕನ್ನಡ ಮತ್ತು ಇಂಗ್ಲೀಷ್ನ ಬ್ಯಾಕ್ ಸೈಡಲ್ಲಿ ಕೊಟ್ಟಿರುವಂತಹ ಕ್ವೆಶನ್ ಆನ್ಸರ್ಸ್ಗಳನ್ನು ಬಿಡಿಸೋದು ಒಳ್ಳೆಯದು. ಯಾಕಂದರೆ ಅದನ್ನು ಕೂಡ ಕೊಟ್ಟಾರ ಅವರು ಸಿಲೆಬಸ್ಸಲ್ಲಿ. ಆರನೇ ಹಿಡಿದು ಹತ್ತನೇವರೆಗೂ ಕೂಡ ನಾವು ಬ್ಯಾಕ್ ಸೈಡಲ್ಲಿರುವಂತಹ ಎಕ್ಸಸೈಸ್ಗಳನ್ನು ಓದ್ಕೋಬೇಕು ಅನ್ನೋದನ್ನು ಕೊಟ್ಟಾರವರು.
ಮತ್ತು ನಾವು ಏನು ಓದಬೇಕಾಗ್ಯದಲ್ಲ ಶಿಲಾಬಸನ್ನು ಬರ್ಕೊಂಡು ಯಾವ್ದ್ಯಾವ್ದು ಕಂಪ್ಲೀಟ್ ಮಾಡ್ಕೊಂಡಿವಿ ಅದನ್ನು ರೈಟ್ ಮಾರ್ಕ್ ಮಾಡ್ಕೋತ ಹೋಗಬೇಕು. ಅಂದಾಗ ಇನ್ನೂ ಎಷ್ಟು ಉಳ್ದೈತಿ ಅನ್ನೋದು ಕೂಡ ನಮ್ಮ ಹತ್ರ ಒಂದು ಲೆಕ್ಕ ಉಳಿತೈತಿ. ಅದಕ್ಕೋಸ್ಕರ ಇಲ್ಲ ಅಂದ್ರೆ ನಾನು ಲಾಸ್ಟಲ್ಲಿ ತೋರಿಸಿರ್ತೀನಲ್ಲ ಕಾಲಮ್ ಮಾಡಿ ಎಲ್ಲ ಸಬ್ಜೆಕ್ಟ್ನ ಕೆಳಗಡೆಗೆ ಇವತ್ತು ಏನೇನು ಓದಿದ್ವಿ ಅಂತಂದ ಗೊತ್ತಾಯ್ತಂದ್ರೆ ನೆಕ್ಸ್ಟ್ ಇನ್ನೂ ಯಾವ್ಯಾವ್ದು ಓದಬೇಕು ಅನ್ನೋದು ಕೂಡ ನಮಗೆ ತಿಳಿತೈತಿ. ಅದಕ್ಕೋಸ್ಕರನೇ ನಾನು ಈ ಸರ್ತಿ ಒಂದು ಟೇಬಲ್ ಮಾಡಿ ಅದ್ರ ಮೇಲೆ ಒಂದು ಎಲ್ಲ ಸಬ್ಜೆಕ್ಟ್ಗಳನ್ನು ಬರ್ಕೊಂಡು ಡೇ ಒನ್ ಹಿಡಿದು ಯಾವ್ಯಾವ್ದು ಓದಾಕತ್ತೀನಿ ಅನ್ನೋದನ್ನು ಬರೀಲಾಕತ್ತೀನಿ ಸಬ್ಜೆಕ್ಟ್ ವೈಸ್. ನೀವು ನೋಡಿರ್ಬೋದು ವಿಡಿಯೋ ಎಂಡಲ್ಲಿ. ಈ ವಿಡಿಯೋ ಎಂಡಲ್ಲೂ ಕೂಡ ನಾನು ಕೊಟ್ಟಿರ್ತೀನಿ ಇವತ್ತು ಯಾವ್ಯಾವ ಸ್ಟ ಸಬ್ಜೆಕ್ಟ್ಗಳನ್ನು Study ಮಾಡಿದೆ ಅಂಥೇಳಿ. ಮತ್ತು ಸಂಜೆದೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಈಗ Study ಕುಂತೀನಿ. ಏಳುವರೆ ಗಂಟೆ ಆಗೈತಿ ಸಂಜೆಗೆ ಏಳುವರೆ ಗಂಟೆಗೆ. ಈಗ ನಾನು ತಗೊಂಡಿರುವಂತಹ ಸಬ್ಜೆಕ್ಟ್ ಯಾವುದು ಅಂತಂದ್ರೆ ಮತ್ತೆ ಇಂಗ್ಲೀಷ್ ತೊಗೊಂಡೆ. ಯಾಕಂತಂದ್ರೆ ಸ್ವಲ್ಪ ಇಂಗ್ಲೀಷ್ ಫಾಸ್ಟಾಗಿ ಮುಗಿಸ್ಕೊಂಡ್ರಾಯ್ತು ಅಂಥೇಳಿ ತೊಗೊಂಡಿನಿ. ಇದರಲ್ಲಿ ಇಂಗ್ಲೀಷ್ ಪೆಡಗಾಗಿಯಲ್ಲಿ ಲ್ಯಾಂಗ್ವೇಜ್ ಸ್ಕಿಲ್ಸ್ಗಳಲ್ಲಿ ಲಿಸ್ನಿಂಗ್ ಮತ್ತು ರೀಡಿಂಗನ್ನು ತೊಗೊಂಡಿನಿ, ರೀಡಿಂಗ್ ಸ್ಕಿಲ್ಲನ್ನು. ಅದನ್ನು ಕೂಡ ಚಾನಲಲ್ಲಿ ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡೀನಿ ವಿಡಿಯೋವನ್ನು. ನವಚೇತನ ಎಜುಕೇಷನ್ ಚಾನಲ್ ಅವ್ರದ್ದು ಲ್ಯಾಂಗ್ವೇಜ್ ಸ್ಕಿಲ್ಸ್ಗಳಲ್ಲಿ ಲಿಸ್ನಿಂಗ್ ಸ್ಕಿಲ್ ಮತ್ತು ರೀಡಿಂಗ್ ಸ್ಕಿಲ್ಲನ್ನು ಇವತ್ತು ಏಳುವರೆಯಿಂದ ಸ್ಟಾರ್ಟ್ ಮಾಡೀನಿ ನಾನು. ಮತ್ತು ಇನ್ನೊಂದು ವಿಷಯ, ನಾನು ಶೇರ್ ಮಾಡಿರುವಂತಹ ವಿಡಿಯೋಸ್ಗಳನ್ನೇ ನೋಡಬೇಕು ಅಂತಲ್ಲ, ನೀವು ಯಾವುದಾದ್ರೂ ಮೊದಲಿಂದನೇ ಫಾಲೋ ಮಾಡಾಕ್ತಿದ್ರಿ ಅಂತಂದ್ರೆ ಅವ್ರ ವಿಡಿಯೋಸ್ಗಳನ್ನು ಕೂಡ ನೋಡ್ಬೋ ನೋಡಿರಿ. ಯಾಕಂತಂದ್ರೆ ನನಗೆ ಇಲ್ಲಿ ಕಂಫರ್ಟ್ ಝೋನ್ ಐತಿ. ಏನು ನವಚೇತನ ಮೇಡಮ್ ಅವ್ರದ್ದು ಮತ್ತು ಎಸ್ ಆರ್ ಎಜುಕೇಷನ್ ಚಾನಲ್ ಅವ್ರದ್ದು ಮತ್ತು ಮುಲ್ತಾನ್ ಸರ್ದು, ಕರ್ನಾಟಕ ಎಜುಕೇಷನ್ ಕರ್ನಾಟಕ ಅಕಾಡೆಮಿಯಲ್ಲಿ ಮುಲ್ತಾನ್ ಸರ್ದು, ಅದ್ರ ಜೊತೆಗೆ ಸಾಧನಾ ಅಕಾಡೆಮಿಯಲ್ಲಿ ಬರುವಂತಹ ಕರಿಬಸಪ್ಪ ಸರ್ದು ಕನ್ನಡ ವಿಡಿಯೋಸ್ಗಳು, ಇವೆಲ್ಲ ನನಗೆ ಕಂಫರ್ಟ್ ಝೋನಲ್ಲಿ ನಾನು Study ಮಾಡಿರೋದ್ರಿಂದ ಅವುಗಳನ್ನೇ ಹೆಚ್ಚು ನೋಡ್ತಿರ್ತೀನಿ.
ಹಂಗಾದ ನೋಡಿ. ಹೌದು. ಆಮೇಲೆ ಇಷ್ಟೇ ಉಂಟು ನಡೀತಲ್ಲ ಇಷ್ಟೇ.
ಮತ್ತು ಲ್ಯಾಂಗ್ವೇಜ್ ಸ್ಕಿಲ್ಸ್ಗಳಲ್ಲಿ ಲಿಸ್ನಿಂಗ್ ಸ್ಕಿಲ್ ಮತ್ತು ರೀಡಿಂಗ್ ಸ್ಕಿಲ್ಲನ್ನು Study ಮಾಡಿದಾದಮೇಲೆ ಮತ್ತೊಂದು ವಿಡಿಯೋವನ್ನು ನೋಡಾಕ್ತಿದ್ದೆ ನಾನು. ಯಾವುದಂತಂದ್ರೆ ಮೆಥಡ್ಸ್ ಆಫ್ ಟೀಚಿಂಗ್ ರೀಡಿಂಗ್, ಅಂದ್ರೆ ನಾವು ಓದು ಮಕ್ಕಳಿಗೆ ಯಾವ ರೀತಿಯಾಗಿ ಓದುವುದನ್ನು ಕಲಿಸ್ಬೇಕು ಅನ್ನೋದು ಕೆಲವೊಂದಿಷ್ಟು ವಿಧಾನಗಳದಾವು. ಅಕ್ಷರಮಾಲಾ ಪದ್ಧತಿ, ಪದಮಾಲಾ ಪದ್ಧತಿ ಮತ್ತು ಸ್ಟೋರಿ ಟೆಲ್ಲಿಂಗ್ ಅಥವಾ ಕತೆ ಹೇಳುವ ಪದ್ಧತಿ ಮತ್ತು ಚಿತ್ರಗಳನ್ನು ನೋಡಿ ಓದುವ ಪದ್ಧತಿ, ಈ ರೀತಿಯಾಗಿ ಒಂದು ಐದು ಪದ್ಧತಿಗಳದಾವು. ಅದ್ರ ಬಗ್ಗೆ ಇಂಗ್ಲೀಷಲ್ಲೂ ಕೂಡ Study ಮಾಡೀನಿ, ಅದನ್ನೇ ನಾನು ಕನ್ನಡದಲ್ಲೂ ಕೂಡ Study ಮಾಡೀನಿ. ಕನ್ನಡದಲ್ಲಿ ಓದು ಕಲಿಸುವ ಪದ್ಧತಿಗಳಂತಂದವು, ಇಂಗ್ಲೀಷ್ನಲ್ಲಿ ಮೆಥಡ್ಸ್ ಆಫ್ ಟೀಚಿಂಗ್ ರೀಡಿಂಗ್ ಅಂತ ಐತಿ. ಮೆಥಡ್ಸ್ ಆಫ್ ಟೀಚಿಂಗ್ ರೀಡಿಂಗ್ ಅಂಥೇಳಿ ಎರಡು ವಿಡಿಯೋಸ್ಗಳನ್ನು ಕೂಡ ನಾನು ಶೇರ್ ಮಾಡೀನಿ. ಇದು ಅಕ್ಟೋಬರ್ ಇಪ್ಪತ್ತೊಂಬತ್ತರ ವಿಡಿಯೋ, ವ್ಲಾಗ್ ಸಿಕ್ಸ್ ಸೆವೆನ್ ಆಗಿರ್ತೈತಿ, ಸೆವೆನ್ ಡೇದು ವ್ಲಾಗ್ ಆಗಿರ್ತೈತಿ. ಅಲ್ಲಿ ನೀವು ನೋಡ್ಬೋದು ಇಪ್ಪತ್ತನೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶೇರ್ ಮಾಡಿರುವಂತಹ ವಿಡಿಯೋಸ್ಗಳಲ್ಲಿ ಇದನ್ನು ನಾನು ಏಳುವರೆಯಿಂದ ಸ್ಟಾರ್ಟ್ ಮಾಡಿದ್ದು ಅಭ್ಯಾಸ, ಕೊನೆಗೆ ಹತ್ತು ಪೌಣೆ ಹನ್ನೊಂದರವರೆಗೂ ಕೂಡ ಇದನ್ನೇ ಓದ್ಕೊಂಡಿನಿ ಪೂರ್ತಿಯಾಗಿ. ಇಲ್ಲಿ ಓದನ್ನು ಯಾವ ರೀತಿ ಕಲಿಸ್ಬೇಕು ಅನ್ನೋದು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜಸ್ಗಳಲ್ಲೂ ಕೂಡ ಕಂಪ್ಲೀಟ್ ಮಾಡ್ಕೊಂಡಿನಿ ಪೆಡಗಾಗಿಗೆ. ಹಾಂ, ಈ ರೀತಿಯಾಗಿ ನೀವು ಕೂಡ ಎರಡೂ ಸಬ್ಜೆಕ್ಟ್ಗಳನ್ನು ಒಮ್ಮೆ ತೊಗೊಂಡು Study ಮಾಡಿರಿ ಅಂದ್ರೆ ಅಂಡರ್ಸ್ಟ್ಯಾಂಡ್ ಆಗ್ತೈತಿ. ನೀವು ನೋಡ್ತಾ ಇರ್ಬೋದು ಲೆಫ್ಟ್ ಸೈಡಲ್ಲಿ ಕನ್ನಡದಲ್ಲಿ ಐತಿ, ಭಾಳ ಪಾಯಿಂಟ್ಸ್ ಮಾಡ್ಕೊಂಡಿಲ್ಲ. ಬಟ್ ಇಂಗ್ಲೀಷಲ್ಲಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಲೆಟರ್ಸ್ ಇರ್ತಾವಲ್ಲ, ಅವು ನೆನಪಿರ್ಬೇಕಲ್ಲ ಎಕ್ಸಾಮ್ ಟೈಮಲ್ಲಿ ಅಂಥೇಳಿ ಸ್ವಲ್ಪ ಬರ್ಕೊಂಡಿನಿ. ಕನ್ನಡದಲ್ಲಿ ಹೆಚ್ಚು ನೋಟ್ಸ್ ಮಾಡ್ಕೊಂಡಿಲ್ಲ, ಬರೀ ಟೈಪ್ಸ್ ಅಷ್ಟೇ ಅಂಥೇಳಿ.
ಡೇ ಸೆವೆನ್ ರೊಟೀನಲ್ಲಿ ನಾನು ಸೈಕಾಲಜಿಯಲ್ಲಿ ಬಾಲ್ಯಾವಸ್ಥೆ ಮತ್ತು ಪ್ರೌಢಾವಸ್ಥೆಯ ಬಗ್ಗೆ Study ಮಾಡೀನಿ. ನೆಕ್ಸ್ಟು ಓದು ಕಲಿಸುವ ಪದ್ಧತಿಗಳು, ನಿಮಗೆ ಮೊದಲೇ ಹೇಳಿರುವಂಗೆ ಈ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡು ಸೇಮ್ ಟಾಪಿಕ್ ತೊಗೊಂಡಿದ್ದೆ. ಓದು ಕಲಿಸುವ ಪದ್ಧತಿಗಳು, ಇಲ್ಲಿ ಮೆಥಡ್ಸ್ ಆಫ್ ಟೀಚಿಂಗ್ ರೀಡಿಂಗ್, ಅದ್ರ ಜೊತೆಗೆ ನೋಮ್ ಚಾಮ್ಸ್ಕಿ ಅವ್ರದ್ದು ಓದ್ಕೊಂಡಿನಿ. ಅದ್ರ ಜೊತೆಗೆ ಲ್ಯಾಂಗ್ವೇಜಸ್ ಸ್ಕಿಲ್ಸ್ಗಳಲ್ಲಿ ಲಿಸನಿಂಗ್ ಮತ್ತು ರೀಡಿಂಗನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ಅಂದ್ರೆ ಇಲ್ಲಿ ಕನ್ನಡದಲ್ಲಿ ಒಂದೇ ಟಾಪಿಕ್ ಓದಿದ್ದು ಪೆಡಗೋಗಿ ಓದು ಕಲಿಸುವ ಪದ್ಧತಿಗಳು, ಬಟ್ ಇಂಗ್ಲೀಷಲ್ಲಿ ಮೂರು ಟಾಪಿಕ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ಅದಾದಮೇಲೆ ಸೈನ್ಸಲ್ಲಿ ಆಮ್ಲ, ಪ್ರ ಪ್ರತ್ಯಾಮ್ಲ ಮತ್ತು ಲವಣಗಳ ಬಗೆಗೆ ಮತ್ತು ಸೋಷಿಯಲ್ ಸೈನ್ಸಲ್ಲಿ ಪೌರ, ಪೌರತ್ವ ಮತ್ತು ನಮ್ಮ ಸಂವಿಧಾನ ಕಂಪ್ಲೀಟಾಗಿ ಮುಗೀತು. ಈ ರೀತಿಯಾಗಿ ಮ್ಯಾಥ್ಸ್ ಸ್ಟಾರ್ಟ್ ಮಾಡಲಿಲ್ಲ ಇವತ್ತಿನ್ನೂ, ಓದಲಿಲ್ಲ ಏನು. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು.